Hi friends, welcome back to my channel. ನಾನು ನಿಮ್ಮ Ashwini shreenath. ಇದೇನಪ್ಪ ರಾತ್ರಿ ಬ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನಾವಿವತ್ತು ರಾತ್ರಿ 2 ಗಂಟೆಗೆ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ ಫ್ಯಾಮಿಲಿ ಸಮೇತ. ಸೊ ಆನ್ the way Kanyadi ಅನ್ನೋ ಕ್ಷೇತ್ರದಲ್ಲಿ ಈ ದೇವಸ್ಥಾನ ಸಿಗುತ್ತೆ, ರಾಮ ಮಂದಿರ ಸಿಗುತ್ತೆ. ಯಾರಾದರೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಟ್ರಿಪ್ ಹೋಗ್ತಾ ಇದ್ದರೆ ಖಂಡಿತ ಈ ದೇವಸ್ಥಾನನ ಮಿಸ್ ಮಾಡ್ಕೋಬೇಡಿ. ದಕ್ಷಿಣ ಭಾರತದ ಅಯೋಧ್ಯೆ ಅಂತ ಕರೆಯಲ್ಪಡೋ ಈ ರಾಮಕ್ಷೇತ್ರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾವು ಒಂದೇ ದಿನದಲ್ಲಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರಬೇಕಾಗಿರೋ ಕಾರಣ ನಾವು ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಖಂಡಿತ ನೀವು ಯಾರಾದರೂ ಹೊರಟಿದ್ರೆ ಮಿಸ್ ಮಾಡಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪವಿತ್ರವಾದ ಸ್ಥಳ ಈ ಧರ್ಮಸ್ಥಳ ಕ್ಷೇತ್ರ. ಇಲ್ಲಿ ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಬಾಹುಬಲಿ ಮತ್ತು ಧರ್ಮದೇವತೆಗಳು ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಅನ್ನದಾನ, ವಿದ್ಯಾದಾನ, ಔಷಧಿ ದಾನ, ಸಾಮೂಹಿಕ ವಿವಾಹಗಳು ಇಂಥ ಹಲವಾರು ಪುಣ್ಯ ಕೆಲಸಗಳನ್ನ ಮಾಡ್ತಾ ಬಂದಿರುವಂಥ ಕ್ಷೇತ್ರ ಶ್ರೀ ಧರ್ಮಸ್ಥಳ ಕ್ಷೇತ್ರ. ನಾವು TT ಮಾಡಿಸ್ಕೊಂಡು ಬಂದಿದ್ವಿ, ಒಂದು 12 ಜನ ಬಂದಿದ್ವಿ, ಎಲ್ಲರೂ ನಮ್ಮ ಫ್ಯಾಮಿಲಿಯವರೇ ಬಂದಿದ್ವಿ. ನಾವು ಬೆಳಿಗ್ಗೆ ಒಂದು 2:30 3 ಗಂಟೆ ಹಾಗೆ ಮನೆ ಬಿಟ್ಟಿದ್ವಿ. ಇಲ್ಲಿಗೆ ಬರ್ತಾ 7:30 8 ಆಗಿತ್ತು. ನಮಗೆ ಹಂಗೆ ಬರ್ತಾನೆ ಗೊತ್ತಾಯಿತು ನಮಗೆ ತುಂಬ ರಶ್ ಇದೆ ಇವತ್ತು ಅಂತ ಹೇಳಿಬಿಟ್ಟು. ಆಮೇಲೆ ನಾವು ಮನೆಯಿಂದನೇ ತಿಂಡಿನ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಟೆಲಿಗೆಲ್ಲ ಹೋಗಿ ತಗೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಪಡ್ಡು, ಚಟ್ನಿ, ಅವಲಕ್ಕಿ, ಕಾಫಿ ಎಲ್ಲ ಮನೆಯಲ್ಲೇ ಮಾಡ್ಕೊಂಡು ಹೋಗಿದ್ವಿ. ಸೊ ಅಲ್ಲೇ ಎಲ್ಲ ತಿನ್ಕೊಂಡ್ವಿ. ತಿಂದಾದ ನಂತರ ನಾವು ಆ್ಯಕ್ಚುಲಿ ಮಗನಿಗೆ ಫಸ್ಟ್ ಟೈಮು ಮುಡಿ ಕೊಟ್ಟಿದ್ವಿ ಧರ್ಮಸ್ಥಳದಲ್ಲೇ. ಮಗಳಿಗೆ ಕೊಡೋಕ್ಕಾಗಿರಲಿಲ್ಲ, ಯಾಕೆಂದರೆ ಸೆಂಟ್ರಲ್ಲಿ ಮೈದ್ನನ ಮದುವೆ ಬಂದಿದ್ದರಿಂದ ಮದುವೆ ಮುಗಿಸ್ಕೊಂಡು ಮದುಮಕ್ಕಳನ್ನ ಕರ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದರಿಂದ ಹೋಗೋಕ್ಕಾಗಿರಲಿಲ್ಲ. ಇವಾಗ ಹೇಗೂ ಹೋಗಿದ್ದೀವಲ್ಲ, ಸೊ ನನ್ನ ಮೈದ್ನ ಕೂಡ ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಸೊ 3 ಜನದ್ದು ಒಟ್ಟಿಗೆ ತೆಗೆಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಲಾಸ್ಟ್ ಟೈಮ್ ನಾವು ಹೋದಾಗ ಏನಾಗಿತ್ತು ಅಂದರೆ 4 o'clockಗೆ ನಾವಲ್ಲಿ ರೀಚ್ ಆಗಿದ್ವಿ. ಬಟ್ ಕ್ಯೂನಲ್ಲಿ ನಿಂತಿದ್ವಿ. ಒಂದು 2ರಿಂದ 3 ಅವರ್ ಕ್ಯೂನಲ್ಲಿ ನಿಂತ್ಬಿಟ್ಟು ನನ್ನ ಮಗನಿಗೆ ಮುಡಿ ಕೊಟ್ಟು ಬಿಟ್ಟು ಬಂದಿದ್ವಿ. ಬಟ್ ಈ ಸರಿ ನಾವು ಹೋಗ್ತಾ 8 ಗಂಟೆ ಆಗಿತ್ತು, ಹಾಗಾಗಿ ಕ್ಯೂ ಏನೂ ಇರಲಿಲ್ಲ. ಸೀದಾ ಹಂಗೆ ಹೋದ್ವಿ ನಾವು. ಅಲ್ಲಿ ಕೂಡ ಜಾಸ್ತಿ ಕ್ಯೂ ಇರಲಿಲ್ಲ, ಯಾಕೆಂದರೆ ಹೆಚ್ಚಾಗಿ ಮುಡಿ ಕೊಡೋರು ಬೆಳಿಗ್ಗೆ ತುಂಬ ಬೇಗನೆ ಬಂದು ಮುಡಿ ಕೊಡ್ತಾರೆ. ಸೊ ಇಷ್ಟು ಲೇಟ್ ಯಾರೂ ಬರಲ್ಲ, ಅದಕ್ಕೋಸ್ಕರ ಎಲ್ಲ ಕೌಂಟ್ರೆಲ್ಲ ಖಾಲಿ ಇತ್ತು. ಸೊ ಆರಾಮಾಗಿ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಮುಡಿ ಕೊಡೋವಂಥ ಜಾಗದಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಮಾಡೋದಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಎಲ್ಲ ವೀಡಿಯೋ ಮಾಡಿದೆ, 1 ಸೆಕೆಂಡ್ ಅಷ್ಟೇ. ಆನಂತರ ಮುಡಿ ಕೊಟ್ಟ ಆದಮೇಲೆ ಎಲ್ಲರೂ ನೇತ್ರಾವತಿ ನದಿಗೆ ಹೋದ್ವಿ. ಮನೇಲೇ ಎಲ್ಲ ಸ್ನಾನ ಮಾಡ್ಕೊಂಡು ಹೋಗಿದ್ರಿಂದ ಜಸ್ಟ್ ತೀರ್ಥನ ಪ್ರೋಕ್ಷಣೆ ಮಾಡಿಕೊಂಡು ಬಂದ್ವಿ. ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು, ಬಟ್ ಅದೇ ಲೇಟ್ ಆಗುತ್ತೆ ನಮಗೆ. ಒಂದು ದಿನದಲ್ಲಿ ನಾವು 2 ಕಡೆ ಹೋಗಿ ಬರಬೇಕಾಗಿದ್ರಿಂದ ಮನೆಯಲ್ಲೇ ಸ್ನಾನ ಮುಗಿಸ್ಬಿಟ್ಟು ಹೋಗಿದ್ವಿ ನಾವು.
ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಫೋನೇ ಅಲೋ ಇಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ಏನು ವೀಡಿಯೋ ಮಾಡಿಲ್ಲ. ಬಟ್ ತುಂಬ ರಶ್ ಇತ್ತು. ಇನ್ನು ದರ್ಶನ ಮುಗಿಸ್ಕೊಂಡು ಸೀದಾ ಊಟಕ್ಕೆ ಹೋದ್ವಿ ನಾವು. ಸೊ ಕೆಳಗಡೆ ಕೂರೋಕ್ಕಾಗಲ್ಲ ಅಂತಂದರೆ ಟೇಬಲ್ ವ್ಯವಸ್ಥೆ ಕೂಡ ಇದೆ, ನಾವು ಕೆಳಗಡೆನೇ ಕೂತಿದ್ವಿ. ಮುತ್ಕದೆಲೆ ಅಂತ ಹೇಳ್ತೀವಿ ನಾವು ಇದು. ಇದರಲ್ಲಿ ಪ್ರಸಾದನ ಊಟನ ಹಾಕ್ತಾರೆ. ಸೊ ಅದನ್ನು ತಿನ್ಕೊಂಡು ನಾವು ಅಲ್ಲೇ ಇರುವಂಥ ಒಂದು ಪಾರ್ಕ್ಗೆ ಹೋದ್ವಿ. ತುಂಬ ಚೆನ್ನಾಗಿದೆ ಪಾರ್ಕು. ಎಂಟ್ರೆನ್ಸಲ್ಲೇ ಫುಲ್ ಹಸಿರು ಇರೋದ್ರಿಂದ ಒಂಥರ ಮನಸ್ಸಿಗೆ ಫ್ರೆಶ್ ಅನ್ನೋ ಫೀಲ್ ಕೊಡುತ್ತೆ. ನಾವಿಲ್ಲಿ ಮಕ್ಕಳನ್ನೆಲ್ಲ ಬಿಟ್ಕೊಂಡು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಆಟ ಆಡೋದಕ್ಕೆ, ಮಕ್ಕಳು ನೋಡೋ ಅಂಥ ಜಾಗ ಇದು. ತುಂಬ ಖುಷಿ ಆಗುತ್ತೆ ಮಕ್ಕಳಿಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ರಾತ್ರಿ ಹೊತ್ತು ಇಲ್ಲಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡ್ತಾರೆ, ಆವಾಗಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಮುಂಚೆ ಹೋದಾಗ ಇಲ್ಲಿಗೆ ಹೋಗಿದ್ವಿ, ಆದರೆ ನನಗೆ ಈ ಫಿಶ್ ಮ್ಯೂಸಿಯಮ್ಮು ನೋಡಿರೋ ನೆನಪಿಲ್ಲ. ಇಲ್ಲೊಂದು ಫಿಶ್ ಮ್ಯೂಸಿಯಂ ಕೂಡ ಇದೆ. ಇದು ಮುಂಚೆ ಇತ್ತು ಅಂತ ಅಂದ್ಕೊತೀನಿ, ಅಥವಾ ಇರಲಿಲ್ವೋ ನಂಗೆ ಅದು ಸರಿ ನೆನಪಿಲ್ಲ. ಬಟ್ ಇಷ್ಟು ಮೀನುಗಳು ಇರಲಿಲ್ಲ ಅಂತ ಅಂದ್ಕೊತೀನಿ ಮುಂಚೆ. ಇದು ರೀಸೆಂಟಾಗಿ ಮಾಡಿದ್ದಾರೆ ಏನೋ, ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ನಾನು ಹೋದಾಗ ಅಲ್ಲಿ ತುಂಬ ಜನ ಇದ್ದರು, ತುಂಬ ವೆರೈಟಿದು ಫಿಶ್ ಇತ್ತು. ನೋಡೋದಕ್ಕೆ ಅಷ್ಟು ಖುಷಿ ಆಗ್ತಾಯಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಮಕ್ಕಳಿಗೆ ತುಂಬ ನೋಡುವಂಥ ತುಂಬ ಮೀನುಗಳಿದ್ದಾವೆ, ತುಂಬ ವೆರೈಟೀಸ್ ಮೀನುಗಳಿದ್ದಾವೆ. ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ ಈ ಜಾಗ. ಆ ಗ್ಲಾಸ್ನ ಯಾರು ಮುಟ್ಟಬೇಡಿ ಅಂತ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಒಂದು 4 o'clock ಹಂಗೆ ಧರ್ಮಸ್ಥಳ ಬಿಟ್ವಿ. ಇವತ್ತು ತುಂಬ ರಶ್ ಇತ್ತು. ಕಾರಣ 3 ದಿನ ಕಂಟಿನ್ಯೂಸ್ ಲೀವ್ ಬಂದಿತ್ತು ಅಂತನೋ ಅಥವಾ ಏನಂತ ನನಗೆ ಗೊತ್ತಿಲ್ಲ. ನಾವು ಒಂದು 10 ಗಂಟೆ ಹಾಗೆ ಕ್ಯೂನಲ್ಲಿ ನಿಂತಿದ್ವಿ. ನಮಗಷ್ಟು ಕ್ಯೂ ಇದೆ ಅಂತ ಹೇಳಿ ಐಡಿಯಾ ಕೂಡ ಬರಲಿಲ್ಲ. ಇಲ್ಲಾಂದರೆ ನಾವು ಸ್ಪೆಷಲ್ ಎಂಟ್ರಿಲಾದರೂ ಹೋಗ್ಬೋದಿತ್ತು. ಒಳಗಡೆ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಅಷ್ಟೊಂದು ರಶ್ ಇದೆ ಅಂತ ಹೇಳಿಬಿಟ್ಟು. ಅದೇ ಹೇಳಿದ್ನಲ್ಲ, 10 ಗಂಟೆಗೆ ನಾವು ಕ್ಯೂನಲ್ಲಿ ನಿಂತಿದ್ದು. ಹೊರಗಡೆ ಬರ್ತಾ ನಾವು 2:30 ಆಗಿತ್ತು. ಸೊ ಊಟ ಎಲ್ಲ ಮುಗಿಸಿ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಅಲ್ಲಿಗೆ ನಾವು ಹೊರಡೋ ಟೈಮ್ಗೆ ಕರೆಕ್ಟ್ ಒಂದು 4 ಗಂಟೆ ಆಗಿತ್ತು. ನಾವು ಸುಬ್ರಹ್ಮಣ್ಯ ಹೋಗಿ ಮತ್ತೆ ಧರ್ಮಸ್ಥಳಕ್ಕೆ ವಾಪಸ್ ಬಂದ್ವಿ. ವಾಪಸ್ ಬಂದಾಗ ಒಂದು 8 ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ವಾಪಸ್ ಬಂದಾಗ ನಾವು ಹಗಲು ಹೋದಾಗ ನಮಗೆ ಅಲ್ಲಿ ಆನೆಗಳು ಕಾಣಿಸಿರಲಿಲ್ಲ, ಧರ್ಮಸ್ಥಳದ ಐರಾವತಗಳು. ಸಾಯಂಕಾಲ ಆದ ನಾವು ಮತ್ತೆ ವಾಪಸ್ ಬಂದು ಸ್ವಲ್ಪ ರೆಸ್ಟ್ ಮಾಡೋಣ, ಡ್ರೈವ್ ಮಾಡಿ ಸುಸ್ತಾಗಿದೆ ಇವ್ರಿಗೆ, ಒಂದು 1 ಅವರ್ ರೆಸ್ಟ್ ಮಾಡೋಣ ಅಂತ ಹೇಳಿದರು ಅಂತ. ಸೊ ಅವರು ಪಾರ್ಕ್ ಮಾಡಿಕೊಂಡು 1 ಅವರ್ ಗಾಡಿನಲ್ಲೇ ಮಲ್ಕೊಂಡ್ರು. ನಾವು ಮತ್ತೆ ಸುಮ್ಮನೆ ಓಡಾಡೋಣ ಅಂತ ಹೇಳಿ ಬಂದಾಗ ನಮಗೆ ಈ ಆನೆಗಳು ಕಾಣಿಸಿದ್ವು. ಇದರಲ್ಲಿ ಒಂದ್ರ ಹೆಸರು ಶಿವಾನಿ ಅಂತ ಏನೋ ಹೇಳ್ದಂಗಿತ್ತು, ನನಗೆ ಸರಿಯಾಗಿ ಗೊತ್ತಿಲ್ಲ ಹೆಸರೇನಂತ. ಸೊ ಅದರ ಆನೆಗಳದ್ದು ಆಶೀರ್ವಾದನೂ ಪಡೆದು ಅಲ್ಲಿ ಚಿಕ್ಕದಾಗಿ ಯಕ್ಷಗಾನ ಕೂಡ ನಡೀತಾ ಇತ್ತು.
ಇದು ಅದನ್ನು ಕೂಡ ನೋಡಿಕೊಂಡು ಹೊರಟ್ವಿ. ಇನ್ನು ಸುಬ್ರಹ್ಮಣ್ಯಕ್ಕೆ ಬರುವಷ್ಟೊತ್ತಿಗೆ ನಾವು ಒಂದು 5 ಗಂಟೆ ಆಗಿತ್ತು. ಹಾಗಾಗಿ ರಶ್ ಎಲ್ಲ ತುಂಬ ಕಡಿಮೆ ಆಗಿತ್ತು, ಏನಿರಲಿಲ್ಲ. ಡೈರೆಕ್ಟು ದರ್ಶನಕ್ಕೆ ಹೋದ್ವಿ ನಾವು. ಇಲ್ಲೂ ಕೂಡ ಒಳಗಡೆ ನಾವು ವೀಡಿಯೋ ಮಾಡೋ ಹಾಗಿಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಹೊರಗಡೆ ವೀಡಿಯೋ ಅಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮತ್ತು ನಾಗರ ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ. ತುಂಬ ವಿಶೇಷವಾದಂಥ ಪೂಜೆ ಇದು. ನಂತರ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಷ್ಟೇನು ರಶ್ ಇರಲಿಲ್ಲ. ಇದು ಅಲ್ಲಿಯ ಕ್ಷೇತ್ರ ಪಾಲಕಿ ದೇವರು ಹೊಸಳಿಗಮ್ಮ ಅಂತ ಹೇಳಿಬಿಟ್ಟು. ನಂತರ ಹೊರಗಡೆ ಒಂದು ಸಂಗೀತ ಕಚೇರಿ ಕೂಡ ಇತ್ತು. ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಮನೆಗೆ ಹೊರಟ್ವಿ. ನಾವು ಹೊರಡ್ತಾ ಬಂದು 9 ಗಂಟೆ ಆಗಿತ್ತು. 2 ಗಂಟೆ ಅಷ್ಟೊತ್ತಿಗೆ ರಾತ್ರಿ ರೀಚ್ ಆದ್ವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.